ರಿಂದ 65 ವರ್ಷ ದೇಶವನ್ನು ಆಡಿರ್ತಕ್ಕಂಥ ಕಾಂಗ್ರೆಸ್ ಇವತ್ತೇನಂತಂದರೆ ಬಹುತೇಕ ಆ ಕಾಲಘಟ್ಟದನ್ನು ಇಲ್ಲಿ ತನಕನೂ ಈ ದೇಶದಲ್ಲಿರ್ತಕ್ಕಂಥ ದಲಿತರನ್ನಂತಂದರೆ ಶೋಷಿತ ಸಮುದಾಯಗಳನ್ನ ದಲಿತರನ್ನಂತಂದರೆ ಅವರು ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಪ್ರಥಮವಾಗಿ ನೋಡ್ತಾ ಇದ್ದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಪ್ರಥಮ ಬಾರಿಗೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಆ ಕಾಲಘಟ್ಟದಲ್ಲಿರ್ತಕ್ಕಂಥ ಮಾನ್ಯ ಕಾಂಗ್ರೆಸ್ಸಿನ ಮುಖಂಡರಂಥ ಹಿರಿಯರಂಥ ನೆಹರು ಅವರು ಈ ದೇಶಕ್ಕೆ ಒಬ್ಬ ಸಂವಿಧಾನವನ್ನು ಕೊಟ್ಟಂಥ ಶೋಷಿತರ ಪರವಾಗಿ ಧ್ವನಿ ಇರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡ್ತಕ್ಕಂಥ ಅವಕಾಶ ಕಾಂಗ್ರೆಸ್ ಸರ್ಕಾರಕ್ಕಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ನೆಹರು ಅವರು ಸ್ವತಃ ಅಂಬೇಡ್ಕರ್ ಅವರು ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದರೋ ಆ ಸ್ಪರ್ಧೆ ಮಾಡ್ತಕ್ಕಂಥ ಕ್ಷೇತ್ರಗಳಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿನ ಅಲ್ಲಿ ಚುನಾವಣೆಗೆ ನಿಲ್ಲಿಸಿ ಸುಮಾರು 3-4 ಬಾರಿ ಆ ಕ್ಷೇತ್ರದಲ್ಲಿ ಹೋಗಿ ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿ ಒಂದೇ ಕ್ಷೇತ್ರಕ್ಕೆ 2-3 ಬಾರಿ ಭೇಟಿ ಕೊಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸ್ತಕ್ಕಂಥ ಪ್ರಯತ್ನವನ್ನು ಆ ಕಾಲಘಟ್ಟದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮಾಡ್ತಕ್ಕಂಥ ಉದಾಹರಣೆ ಏನಪ್ಪ ಅಂದ್ರೆ ನಮ್ಮ ಕಣ್ಮುಂದೆ ಇದೆ. ಸುಮಾರು 2 ಬಾರಿ ಏನಂತಂದರೆ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲ್ತಕ್ಕಂಥ ಉದಾಹರಣೆ ಕಣ್ಮುಂದೆ ಇದೆ. ಹೀಗಾಗಿ ಕಾಂಗ್ರೆಸ್ಗೆ ದಲಿತರ ಬಗ್ಗೆ ತೇಜೋವಧೆ ಮಾಡ್ತಕ್ಕಂಥದ್ದು ಇತಿಹಾಸ ಇದೆ. ಆ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಸೋಲ್ತಕ್ಕಂಥ ಕಾಂಗ್ರೆಸ್ ಇವತ್ತು ಹೇಳ್ತಾರೆ ಅವರೆಲ್ಲರೂ ಕಾಂಗ್ರೆಸ್ ಸರ್, ನಾವೆಲ್ಲ ದಲಿತರ ಪರವಾಗಿರ್ತಕ್ಕಂಥ ಪಕ್ಷ, ದಲಿತರ ಉದ್ಧಾರಕ್ಕಾಗಿ ಹುಟ್ಟಿದಂಥ ಪಕ್ಷ ಅಂತಕ್ಕಂಥದ್ದು ಹೇಳ್ತಾರಲ್ಲ. ನಿಜಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ದಲಿತರ ಬಗ್ಗೆ, ದೀನ ದಲಿತರ ಬಗ್ಗೆ, ಶೋಷಿತರ ಬಗ್ಗೆ ಏನಾದರೂ ಕಾಳಜಿ ಇತ್ತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಆವಾಗಲೇ ಏನಂತಂದರೆ ಅವ್ರಿಗೆ ನೇರವಾಗಿ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಅವ್ರನ್ನ ಮಂತ್ರಿ ಮಾಡ್ತಕ್ಕಂಥ ಅವಕಾಶ ಆ ಕಾಲಘಟ್ಟದಲ್ಲಿತ್ತು. ನಿಜಕ್ಕೂ ಕಾಂಗ್ರೆಸ್ಗೆ ಏನಂತ ನಾಚಿಕೆ ಆಗ್ಬೇಕು. ದಲಿತರ ಬಗ್ಗೆ ಅವಕಾಶ ಇರ್ತಕ್ಕಂಥ ದಲಿತರನ್ನ ನಾವು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಏನು ಹೇಳ್ತಾ ಇದಾರಲ್ಲ, ಇದು ಸುಳ್ಳು ಭರವಸೆ ಅಂತಕ್ಕಂಥದ್ದನ್ನ ನಾವು ಇತಿಹಾಸದಲ್ಲಿ ಕಾಣ್ತಾ ಇದ್ವಿ. ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿರ್ತಕ್ಕಂಥ ದೀನ ದಲಿತರಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು, ಅವರು ಮೇಲ್ ಬರ್ಬೇಕಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಮೀಸಲಾತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಾರಲ್ಲ, ಆ ಮೀಸಲಾತಿಯನ್ನು ಇವತ್ತು ತೆಗೆದು ಹಾಕ್ತೀವಿ ಅಂತಕ್ಕಂಥದ್ದು ಏನು ಕಾಂಗ್ರೆಸ್ನ ಮಾನ್ಯ ವಿರೋಧ ಪಕ್ಷದ ನಾಯಕರಂತ ರಾಹುಲ್ ಗಾಂಧಿ ಅವರು ಹೇಳಿಕೆ ಕೊಡ್ತಾ ಇದಾರಲ್ಲ, ನಿಜಕ್ಕೇನಪ್ಪ ಅಂತಂದರೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂತಹ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ದೇಶದಲ್ಲಿರ್ತಕ್ಕಂಥ ಜನರಿಂದ ಆಯ್ಕೆಯಾಗಿ ಲೋಕಸಭೆಗೆ ಹೋಗಿ ವಿದೇಶದಲ್ಲಿ ಏನಪ್ಪ ಅಂತಂದರೆ ಭಾರತದ ವಿರುದ್ಧ ಏನಪ್ಪ ಅಂತಂದರೆ ಹೇಳಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದಾರಲ್ಲ ರಾಹುಲ್ ಗಾಂಧಿ ಅವರೇ, ನಿಮಗೆ ನಿಜಕ್ಕೇನಪ್ಪ ಅಂತಂದರೆ ಈ ದೇಶದಲ್ಲಿರ್ತಕ್ಕಂಥ ದಲಿತರೇನಪ್ಪ ಅಂದ್ರೆ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೇಳ್ತಾ ಇದ್ದಾರೆ, ಬಹುತೇಕ ಈ ದೇಶದಲ್ಲಿ ಸಂವಿಧಾನ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ, ಈ ದೇಶದಲ್ಲಿ ಮೀಸಲಾತಿ ಅಂತಕ್ಕಂಥದ್ದು ಏನಪ್ಪ ಅಂತಂದರೆ SC ST ವರ್ಗದವರ ಒಂದು ಹಕ್ಕು ಅದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮೂಲಕ ಏನಪ್ಪ ಅಂತಂದರೆ ದಲಿತರು ಉದ್ಧಾರ ಆಗಲಿ, ದಲಿತರ ಮೇಲೆ ಬರಲಿ, ಸಾಮಾಜಿಕ ನ್ಯಾಯ ಸಿಗಲಿ ಅಂತಕ್ಕಂಥ ಸಂವಿಧಾನದಲ್ಲಿ ಏನು ಬಾಬಾ ಸಾಹೇಬ್ರು ಏನಪ್ಪ ಅಂದ್ರೆ ಮೀಸಲಾತಿಯನ್ನು ಕೊಟ್ಟಿದ್ದಾರಲ್ಲ, ಆ ಮೀಸಲಾತಿ ಏನಪ್ಪ ಅಂತಂದರೆ ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದಲಿತರು ಕೊಟ್ಟಂಥ ಸಂವಿಧಾನದಲ್ಲಿ ಕೊಟ್ಟಂಥ ಮೀಸಲಾತಿ ಹೊರತು ಅದು ಕಾಂಗ್ರೆಸ್ ಸರ್ಕಾರದ ಅದು ಭಿಕ್ಷೆ ಅಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದರೆ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಮೀಸಲಾತಿಯನ್ನು ದಲಿತರಿಗೆ ಕೊಟ್ಟಿಲ್ಲ. ದಲಿತರಿಗೆ ಕೊಟ್ಟಂಥ ಮೀಸಲಾತಿಯನ್ನು ನಾವು ತಗೊಳ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಕಾಂಗ್ರೆಸ್ ಕೊಟ್ಟಂಥ ಭಿಕ್ಷೆ ಅಲ್ಲ ದಲಿತರಿಗಿದು. ಅದು ಹೇಳಕ್ಕೆ ಏನಪ್ಪ ಅಂತಂದ್ರೆ ನಾಚಿಕೆ ಆಗ್ಬೇಕು ಕಾಂಗ್ರೆಸ್ನವ್ರಿಗೆ. ಈ ರೀತಿ ಇರ್ತಕ್ಕಂಥ ಅಪ್ರಬುದ್ಧ ಹೇಳಿಕೆಯನ್ನು ಕೊಡ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿ ಅವರು ಏನಂತಂದ್ರೆ ಈ ರೀತಿ ಇರ್ತಕ್ಕಂಥ ಹೇಳಿಕೆಯನ್ನು ಕೊಡೋದ್ರ ಮೂಲಕ ದೇಶದ ಐಕ್ಯತೆಯನ್ನು, ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅವರು ಟೀಕೆ ಮಾಡ್ಲಿಕ್ಕೆ ಕೊಡ್ತಕ್ಕಂಥದ್ದು ಇದೆಲ್ಲ, ಇದು ನಿಜಕ್ಕೇನಪ್ಪ ಅಂತಂದರೆ ಸಂವಿಧಾನಕ್ಕೆ ಅವ್ರು ಕೊಡ್ತಕ್ಕಂಥ ಅಗೌರವ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ದೇಶದ ಇತಿಹಾಸವನ್ನು ನೋಡ್ತಾ ಇದ್ದೀವಿ, ಕಾಂಗ್ರೆಸ್ ನಡೆದುವಂಥ ದಾರಿ ನೋಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ದಲಿತರೇನಪ್ಪ ಅಂತಂದರೆ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಅಂತಕ್ಕಂಥದ್ದು ಇಟ್ಕೊಂಡು ಏನು ಕೆಲಸ ಮಾಡ್ತಾ ಇದ್ದಲ್ಲ ಕಾಂಗ್ರೆಸ್, ಈ ರೀತಿ ಇರ್ತಕ್ಕಂಥ ಹೇಳಿಕೆಯನ್ನು ಕೊಡೋದ್ರ ಮೂಲಕ ದಲಿತರು ಮತ್ತು ಶೋಷಣೆ ಒಳಗಾದ ಜನಕ್ಕೆ ಇರ್ತಕ್ಕಂಥ ಒಂದು ಮೂಲಭೂತ ಹಕ್ಕನ್ನು ಕಸಿಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಇವತ್ತು SC Morcha ವತಿಯಿಂದ ರಾಹುಲ್ ಗಾಂಧಿ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆಗೆ ಸಂಬಂಧಪಟ್ಟಾಗ ನಾವು ತೀವ್ರವಾಗಿ ಏನಪ್ಪ ಅಂದ್ರೆ ಕಡಾಖಂಡಿತವಾಗಿ ಇದನ್ನು ತೀವ್ರವಾಗಿ ಏನಪ್ಪ ಅಂತಂದರೆ ಇದನ್ನು ವಿರೋಧ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಹೀಗಾಗಿ ಈ ದೇಶದಲ್ಲಿರ್ತಕ್ಕಂಥ ಪರಂಪರೆ ನೆಹರು ಆಗಿರ್ಬೋದು, ಇಂದಿರಾ ಗಾಂಧಿಯವರಾಗಿರ್ಬೋದು, ರಾಜೀವ್ ಗಾಂಧಿಯವರಾಗಿರ್ಬೋದು, ಆದಿಯಾಗಿ ಏನಪ್ಪ ಅಂತಂದರೆ ಮುಂದುವರೆದ ಭಾಗ ಏನಪ್ಪ ಅಂದರೆ ಇವತ್ತು ರಾಹುಲ್ ಗಾಂಧಿಯವರು ಏನಪ್ಪ ಅಂತಂದರೆ ಇವತ್ತು ದಲಿತರ ವಿರೋಧಿ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಪ್ರಥಮ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಅಂತಕ್ಕಂಥ ನೆಹರು ಅವರು ತಾವು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿರ್ತಕ್ಕಂತಹ ಎಲ್ಲ ಮುಖ್ಯಮಂತ್ರಿಗಳೊಂದು ಪತ್ರ ಬರೀತಾರೆ, ದಲಿತ ಮೀಸಲಾತಿ ವಿರೋಧ ಸಂಬಂಧಪಟ್ಟಾಗೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳೇನಪ್ಪ ಅಂದರೆ ಪತ್ರ ಬರೀತಕ್ಕಂಥ ಇತಿಹಾಸ ಇದೆ. ಹೀಗಾಗಿ ಈ ಹಿನ್ನೆಲೆ ಏನಪ್ಪ ಅಂತಂದರೆ ದಲಿತರ ಒಂದು ಏಳಿಗೆಗೋಸ್ಕರ ನಾವೇನು ಹುಟ್ಟಿದಂತಕ್ಕಂಥದ್ದು ಏನೋ ವೋಟ್ ಬ್ಯಾಂಕ್ಗೋಸ್ಕರ ಏನು ಹೇಳಿಕೆ ಕೊಡ್ತಾ ಇದಲ್ಲ, ನಿಜಕ್ಕೇನಪ್ಪ ಅಂತಂದರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ದಲಿತರ ಬಗ್ಗೆ ಉದ್ಧಾರ ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ಕಾರಣಕ್ಕೂ ಆ ರೀತಿ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಅವ್ರಿಗೆ ಅವ್ರ ಕಲ್ಯಾಣದಲ್ಲೇ ಇಲ್ಲ ದಲಿತರು ಉದ್ಧಾರ ಮಾಡ್ತಕ್ಕಂಥದ್ದು ಏನಂತ. ಯಾಕೆಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನೋಡ್ತಾ ಇದೀವಿ ನಾವು, ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ 400ಕ್ಕಿಂತ ಹೆಚ್ಚು ಸೀಟ್ ಬಂದರೆ ಈ ದೇಶದಲ್ಲಿರ್ತಕ್ಕಂಥ ಮೀಸಲಾತಿಯನ್ನು ತೆಗೆದು ಹಾಕ್ತಾರಂತಕ್ಕಂಥ ಅಪಪ್ರಚಾರ ಮಾಡಿದ್ರಲ್ಲ, ಸುಳ್ಳು ಪ್ರಚಾರ ಮಾಡಿದ್ರಲ್ಲ ಕಾಂಗ್ರೆಸ್ನವರು. ಇವತ್ತು ಆ ಕಾಂಗ್ರೆಸ್ನ ಒಬ್ಬ ವಿರೋಧ ಪಕ್ಷದ ನಾಯಕರು ಅವರು, ಸಂವಿಧಾನಾತ್ಮಕ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ವಿದೇಶಿ ನೆಲದಲ್ಲಿ ಭಾರತವನ್ನು ಹಗುರಾಗಿ ಟೀಕೆ ಮಾಡ್ತಕ್ಕಂಥದ್ದು ಇದೆಲ್ಲ ನಿಜಕ್ಕೂ ಭಾರತದಲ್ಲಿರ್ತಕ್ಕಂಥ ದಲಿತರೇನಪ್ಪ ಅಂತಂದರೆ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನು ಯಾವುದೇ ಕಾರಣಕ್ಕೇನಪ್ಪ ಅಂದ್ರೆ ಕ್ಷಮಿಸೋದಿಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೀಗಾಗಿ ನಾವು ಬಹುತೇಕ ಕಾಂಗ್ರೆಸ್ ಅವ್ರಿಗೆ ಏನಪ್ಪ ಅಂತಂದರೆ ದಲಿತರ ಬಗ್ಗೆ ಏನಾದರೂ ಕಾಳಜಿ ಇತ್ತಂದರೆ, ಅಂಬೇಡ್ಕರ್ ಬಗ್ಗೆ ಕಾಳಜಿ ಇತ್ತಂದರೆ, ದಲಿತರಿಗೆ ಸಾಕಷ್ಟು ಅವಕಾಶ ಕೊಡ್ತಕ್ಕಂಥದ್ದು ಏನಪ್ಪ ಅಂದರೆ ಕಾಂಗ್ರೆಸ್ ಮಾಡಬಹುದಿತ್ತು. ಆದರೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ಏನು ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದ ನಂತರ ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟಾಗೆ ಪಂಚತೀರ್ಥ ಕ್ಷೇತ್ರವನ್ನು ಇವತ್ತು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಬಹುತೇಕ ಅಂಬೇಡ್ಕರ್ ಅವರು ಹುಟ್ಟಿದಂಥ ಮನೆ ಆಗಿರ್ಬೋದು, ಅವರು ಕಲಿತಂಥ ಶಾಲೆ ಆಗಿರ್ಬೋದು, ಅವರು ಓದಿದಂಥ ಏನಪ್ಪ ಅಂತಂದ್ರೆ ಲೈಬ್ರರಿ ಆಗಿರ್ಬೋದು, ಅವರು ದೀಕ್ಷಾ ಭೂಮಿ ಆಗಿರ್ಬೋದು ಮತ್ತು ಚೈತ್ರ ಭೂಮಿ ಆಗಿರ್ಬೋದು, ಇವೆಲ್ಲ ಏನಪ್ಪ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಯಾವುದಾದ್ರೂ ಮಾಡಿದರೆ ಅದು ಭಾರತೀಯ ಜನತಾ ಪಾರ್ಟಿ, ಅದು BJP, ಅದು ನರೇಂದ್ರ ಮೋದಿ ಅಂತಕ್ಕಂಥ ಸಂದರ್ಭದಲ್ಲಿ ಏನಪ್ಪ ಅಂತಂದ್ರೆ ನೆನ್ಪು ಮಾಡ್ಕೋಬೇಕು. ಅಂಬೇಡ್ಕರ್ ವಿರೋಧಿ ಅಂತಕ್ಕಂಥದ್ದು ಆವಾಗಲೇ ಸಾಬೀತು ಮಾಡಿದ್ದಾರೆ ಕಾಂಗ್ರೆಸ್ನವರು. ಇಷ್ಟೆಲ್ಲ ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಕ್ಕಂಥ ಅಗೌರವ ನೋಡಿದೀವಿ. BJP ನೇತೃತ್ವ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ 90ರ ದಶಕದ ನಂತರ ಏನಪ್ಪ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಪ್ಪ ಅಂತಂದ್ರೆ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಏನಾದರೂ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಅದು ಏನಪ್ಪ ಅಂತಂದ್ರೆ BJP ನೇತೃತ್ವ ಸರ್ಕಾರ ಅಂತಕ್ಕಂಥದ್ದನ್ನ ಕಾಂಗ್ರೆಸ್ ಅವ್ರು ನೆನ್ಪಿಟ್ಕೋಬೇಕು. ಹೀಗಾಗಿ ಕಾಂಗ್ರೆಸ್ ಏನಪ್ಪ ಅಂತಂದ್ರೆ ದಲಿತರಿಗೋಸ್ಕರ ಮೊಸಳೆ ಕಣ್ಣೀರು ಸುರಿಸ್ತಕ್ಕಂಥದ್ದು ಇದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿರ್ತಕ್ಕಂತಹ ದಲಿತರೇನಪ್ಪ ಅಂತಂದ್ರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಸನ್ನು ಕ್ಷಮಿಸೋದಿಲ್ಲ. ಬರುವಂತಹ ಕರ್ನಾಟಕದಲ್ಲಿ ಬರ್ತಕ್ಕಂತಹ ಏನು ಪಂಚಾಯತಿ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಬಹುತೇಕ ಇವತ್ತು ದಲಿತರೇನಪ್ಪ ಅಂದ್ರೆ ಅತ್ಯಂತ ಕೆಳವರ್ಗದಲ್ಲಿದ್ದಾರೆ. ಮೀಸಲಾತಿ ಅವಶ್ಯಕತೆ ಇದೆ. ಯಾಕಂದರೆ ಇಡೀ ಜೀವನವನ್ನು ನಡೆಸಲಿಕ್ಕೆ, ಸಮಾಜದಲ್ಲಿ ಸಮಾನವಾದ ಅವಕಾಶ ಸಿಗಲಿಕ್ಕೆ, ಉದ್ಯೋಗದ ಭರವಸೆ ಇಟ್ಕೊಂಡು ಅನೇಕ ಲಕ್ಷಾಂತರ ದಲಿತ ಯುವಕರೇನಪ್ಪ ಅಂದ್ರೆ ಇವತ್ತು ಮೀಸಲಾತಿ ದೃಷ್ಟಿಯಿಂದ ಏನಪ್ಪ ಅಂದ್ರೆ ಅನೇಕ ಒಳ್ಳೆ ಒಳ್ಳೆ ಸ್ಥಾನಗಳನ್ನ ಪಡಿತಾ ಇದ್ದಾರೆ. ಇಂತಹ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಹೇಳಿಕೆಯಿಂದ ಅನೇಕ ದಲಿತ ಯುವಕರೇನಪ್ಪ ಅಂತಂದ್ರೆ ಇವತ್ತು ರಾಹುಲ್ ಗಾಂಧಿ ಹೇಳಿಕೆಯನ್ನೇನಪ್ಪ ಅಂದ್ರೆ ಕಡಾಖಂಡಿತವಾಗಿ ಅವರನ್ನು ವಿರೋಧ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಬರುವಂತಹ ತಾಲೂಕ್ ಪಂಚಾಯತಿ ಏನು ಚುನಾವಣೆ ನಡೆಯಿತು, ನಾನು ಹೇಳ್ತಾ ಇದ್ದೀನಿ, ಅನೇಕ ದಲಿತ ಸಂಘಟನೆಗಳ ಮುಖಾಂತರ ನಾನು ಹೇಳ್ತಾ ಇದ್ದೀನಲ್ಲ, ಅನೇಕ ದಲಿತ ಸಂಘಟನೆಗಳು ಇವತ್ತೇನಪ್ಪ ಅಂತಂದರೆ ಮೀಸಲಾತಿ, ದಲಿತರ ಸಂವಿಧಾನ, ಬಾಬಾ ಸಾಹೇಬ್ರಿಗೆ ಏನಾದರೂ ಧಕ್ಕೆ ಯಾರಾದರೂ ಹೇಳಿಕೆ ಕೊಟ್ಟರೆ ಯಾವ ರೀತಿ ಬೀದಿಗಳದ್ದು ಹೋರಾಟವನ್ನು ಮಾಡ್ತಾಯಿದ್ರು, ಅದೇ ರೀತಿ ಏನಪ್ಪ ಅಂದರೆ ಇವತ್ತು ದಲಿತ ಪರ ಸಂಘಟನೆಗಳು ಏನಂತಂದರೆ ಒಗ್ಗಟ್ಟಾಗಿ ಬಾಬಾ ಸಾಹೇಬರ ವಿರುದ್ಧ, ಸಂವಿಧಾನದ ವಿರುದ್ಧ, ಮೀಸಲಾತಿ ವಿರುದ್ಧ ಯಾರಾದರೂ ಧ್ವನಿ ಎತ್ತಿದ್ರೆ ಅದನ್ನೇನಪ್ಪ ಅಂದ್ರೆ ಕಡಾಖಂಡಿತವಾಗಿ ಖಂಡಿಸ್ತಕ್ಕಂಥ ಕೆಲಸವನ್ನು ಈ ರಾಜ್ಯದಲ್ಲಿರ್ತಕ್ಕಂಥ, ದೇಶದಲ್ಲಿರ್ತಕ್ಕಂಥ ಅನೇಕ ದಲಿತ ಪರ ಸಂಘಟನೆಗಳು ರೋಡಿಗೆ ಏನಪ್ಪ ಅಂದ್ರೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇರಬೇಕು. ಈ ಕೂಡಲೇ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಮಾನ್ಯ ಸಭಾಪತಿಗಳು, ಲೋಕಸಭಾ ಸಭಾಪತಿ ಸ್ಪೀಕರ್ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ಈ ರೀತಿ ಸಂವಿಧಾನಕ್ಕೆ ಜವಾಬ್ದಾರಿ ಇರ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿ ಅವರು ದಲಿತರ ಮೀಸಲಾತಿಯನ್ನು ತೆಗೆದು ಹಾಕ್ತೀವಿ ಅಂತಕ್ಕಂಥದ್ದು ಏನು ಬಾಲಿಶ ಹೇಳಿಕೆಯನ್ನು ಕೊಡ್ತಾ ಇದ್ದಾರಲ್ಲ, ಈ ಕೂಡಲೇ ಮಾನ್ಯ ಲೋಕಸಭಾ ಸದಸ್ಯರು ಅವರನ್ನೇನಪ್ಪ ಅಂದ್ರೆ ಲೋಕಸಭಾ ಸದಸ್ಯತ್ವ ಸ್ಥಾನದಿಂದ ಅವರನ್ನು ಅನಾರ ಮಾಡಬೇಕು, ವಜಾ ಮಾಡ್ಬೇಕಂತಕ್ಕಂಥದ್ದನ್ನ ಆಗ್ರಹ ಮಾಡ್ತಾ ಇದ್ದೀನಿ. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನೀವು ಪ್ರದೇಶ್ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು, AICC president, ನೀವು ಒಬ್ಬರು ದಲಿತರಾಗಿ ದಲಿತರ ವಿರೋಧಿಯಾಗಿ ಏನಪ್ಪ ಅಂತಂದರೆ ಹೇಳಿಕೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಏನಾದರೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನಾದರೂ ಕಿಂಚಿತ್ ಏನಾದರೂ ಕಾಳಜಿ ಇದ್ದರೆ ಈ ರೀತಿ ಇರ್ತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥ ರಾಹುಲ್ ಗಾಂಧಿ ಅವರು ಏನಪ್ಪ ಅಂದರೆ ನೀವು ಉಚ್ಚಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತಕ್ಕಂಥದ್ದನ್ನ ಈ ಮೂಲಕ ಏನಪ್ಪ ಅಂತಂದರೆ ಮಾನ್ಯ ಖರ್ಗೆ ಅವ್ರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮಾನ್ಯ ಲೋಕಸಭಾ ಸದಸ್ಯರೇನಪ್ಪ ಅಂತಂದ್ರೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಬರುವಂತಹ ಏನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಇದೇನೋ, ಈ ಮೀಸಲಾತಿ ವಿಷಯ ಇಟ್ಕೊಂಡು ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಕಾಂಗ್ರೆಸ್ ಅಂತಂದರೆ ದಲಿತರ ವಿರೋಧಿ ಸರ್ಕಾರ, ಕಾಂಗ್ರೆಸ್ ಏನಾದರೂ ದೇಶದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದರೆ ಮೀಸಲಾತಿಯನ್ನು ತೆಗಿತಾರಂತಕ್ಕಂಥ ವಿಷಯವನ್ನು ಮನೆ ಮನೆಗೆ ಮುಟ್ತಕ್ಕಂಥ, ಕೇರಿಗಳು ಮುಟ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಆಗ್ರಹ ಇಟ್ಕೊಂಡು ಇವತ್ತು ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದ ಪ್ರತಿಭಟನೆ ಏನಪ್ಪ ಅಂದರೆ ಇವತ್ತು ಆಗ್ತಾ ಇದೆ. ಈ ಕೇವಲ ಏನಪ್ಪ ಅಂತಂದರೆ ಇವತ್ತು ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ಯಾಕೆ ಭಾರತದಲ್ಲಿರ್ತಕ್ಕಂಥ ಮತದಾರರ ಮತವನ್ನು ಪಡೆದುಕೊಂಡು ವಿದೇಶದಲ್ಲಿ ಹೋಗಿ ಏನಪ್ಪ ಅಂತಂದ್ರೆ ಭಾರತದ ವಿರೋಧಿಯಾಗಿ ಏನು ಹೇಳಿಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾನ್ಯ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಇವರು ಭಾರತದ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲ. ಒಂದು ಹೇಳಿಕೆಯನ್ನು ಕೊಟ್ಟ ನಂತರ ಏನಪ್ಪ ಅಂದ್ರೆ ಅದನ್ನು ನಾನು ಇಲ್ಲ ಅಂತಕ್ಕಂಥದ್ದು ಏನು ಹೇಳ್ತಾ ಇದ್ದಾರಲ್ಲ, ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಈ ರೀತಿಯ ಹೇಳಿಕೆಯನ್ನು ಕೊಡೋದನ್ನು ಈ ದೇಶದಲ್ಲಿರ್ತಕ್ಕಂಥ ಜನ ಏನಪ್ಪ ಅಂದ್ರೆ ದಲಿತರು ನೋಡ್ತಾ ಇದ್ದಾರೆ. ಬರುವಂಥ ಚುನಾವಣೆಯಲ್ಲಿ ನಿಜಕ್ಕೇನಪ್ಪ ಅಂತಂದರೆ ಎಲ್ಲ ದಲಿತ ಸಮುದಾಯದವರು ಒಟ್ಟಾಗಿ ಏನಪ್ಪ ಅಂತಂದರೆ ಈ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡೋದ್ರ ಮೂಲಕ ಸರಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಏನಪ್ಪ ಅಂತಂದರೆ ಒಂದು ತಕ್ಕ ಪಾಠವನ್ನು ಕಲಿಸ್ತಕ್ಕಂಥದ್ದು ಏನಪ್ಪ ಅಂತಂದರೆ ಈ ದೇಶದಲ್ಲಿರ್ತಕ್ಕಂಥ, ಈ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಮುದಾಯದವರು ಮಾಡ್ತಕ್ಕಂಥ ಅವಕಾಶ ಇದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ದೇಶದಲ್ಲಿರ್ತಕ್ಕಂಥ ದಲಿತರು ಸಂವಿಧಾನದ ಬಗ್ಗೆ ಏನಾದರೂ ಏನಪ್ಪ ಅಂದ್ರೆ ಹಗುರವಾಗಿ ಮಾತಾಡಿದ್ರೆ ಯಾವುದೇ ಕಾರಣಕ್ಕೇನಪ್ಪ ಅಂದರೆ BJP ಸುಮ್ ಕೊಡಲ್ಲ, ಯಾವುದೇ ಕಾರಣಕ್ಕೂ ಮೀಸಲಾತಿಯನ್ನು ತೆಗಿತಾರಂತಕ್ಕಂಥದ್ದನ್ನ ಏನು ಅವ್ರು ಹೇಳ್ತಾ ಇದ್ದಾರಲ್ಲ, BJP ಯಾವುದೇ ಕಾರಣಕ್ಕೂ ಮೀಸಲಾತಿ ವಿರುದ್ಧ ಯಾರಾದರೂ ಧ್ವನಿ ಎತ್ತಿದ್ರೆ ಅವ್ರ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡುತ್ತೆ. ಮೀಸಲಾತಿಯನ್ನು ಭಾರತೀಯ ಜನತಾ ಪಾರ್ಟಿ ಇರೋ ತನಕನೂ ಯಾವುದೇ ಕಾರಣಕ್ಕೂ ಇಡೀ ದೇಶದಲ್ಲಿ ಮೀಸಲಾತಿಯನ್ನು ತೆಗೆಯೋಕ್ಕೆ ಬಿಡಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಪತ್ರಿಕಾಗೋಷ್ಠಿ ಮೂಲಕ ನಾನು ಸರ್ಕಾರವನ್ನು ಮಾನ್ಯ ಲೋಕಸಭಾ ಸ್ಪೀಕರನ್ನು ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಈ ಕೂಡಲೇ ರಾಹುಲ್ ಗಾಂಧಿಯವ್ರ ಬಗ್ಗೆ ಏನಪ್ಪ ಅಂತಂದರೆ ಅವರನ್ನು ಅನರ್ಹ ಮಾಡ್ಬೇಕಂತಕ್ಕಂಥದ್ದನ್ನು ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ. ಈ ವಿಷಯ ಸಂಬಂಧಪಟ್ಟಾಗೆ ಸಾಕಷ್ಟು ಏನಪ್ಪ ಅಂತಂದರೆ ಈಗಾಗಲೇ ಹೋರಾಟವನ್ನು ಮಾಡಬೇಕು. ಈ ರಾಜ್ಯದಲ್ಲಿ ಏನಪ್ಪ ಅಂದರೆ ದೇಶದಲ್ಲಿ ಸಾಕಷ್ಟು ಹೋರಾಟಗಳು ನಡೀತಾ ಇದ್ದಾವೆ. ಹೀಗಾಗಿ ಬಹುತೇಕ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಏನಪ್ಪ ಅಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಏನಪ್ಪ ಅಂದ್ರೆ ತಿಲಾಂಜಲಿ ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಅಂಬೇಡ್ಕರ್ ಯಾವ ರೀತಿ ಅವಮಾನ ಮಾಡಿದ್ರು ಅದೇ ರೀತಿ ಏನಪ್ಪ ಅಂದ್ರೆ ಮುಂದುವರೆದ ಭಾಗವಾಗಿ ಇವತ್ತು ದಲಿತರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವಾಗ ಸುಮ್ಮನೆ ಏನಪ್ಪ ಅಂದ್ರೆ BJP ವಿರುದ್ಧವಾಗಿ ಹೇಳ್ತಕ್ಕಂಥ ಕೆಲಸವನ್ನು ಏನು ಹೇಳಿದ್ರಲ್ಲ, ಇವತ್ತು ಸ್ವತಃ ರಾಹುಲ್ ಗಾಂಧಿ ಅವ್ರ ಮನಸ್ಸಲ್ಲಿ ಏನಿತ್ತು, ಮನದಾಳದ ಮಾತು ಏನಿತ್ತು, ಇವತ್ತೇನಪ್ಪ ಅಂದ್ರೆ ಅದು ಯೂನಿವರ್ಸಿಟಿಯಲ್ಲಿ ಅಮೇರಿಕಾದಲ್ಲಿರ್ತಕ್ಕಂಥ ಯೂನಿವರ್ಸಿಟಿಯಲ್ಲಿ ಏನಪ್ಪ ಅಂದ್ರೆ ವಿದ್ಯಾರ್ಥಿ ಜೊತೆ ಸಂವಾದ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಮನದಾಳದ ಮಾತೇನಪ್ಪ ಅಂದ್ರೆ ಇವತ್ತು ಬಹಿರಂಗವಾಗಿ ಪ್ರಕಟಗೊಂಡಿದೆ. ಹೀಗಾಗಿ ಎಲ್ಲ ದಲಿತರೇನಪ್ಪ ಅಂದ್ರೆ ಇವತ್ತು ಜಾಗೃತ ಆಗಬೇಕು. ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನ, ಬಾಬಾ ಸಾಹೇಬರಿಗೆ ಅಪಮಾನ, ಆಮೇಲೆ ಮೀಸಲಾತಿ ಬಗ್ಗೆ ಯಾರಾದರೂ ವಿರೋಧವಾಗಿ ಮಾತಾಡಿದ್ರೆ ಅವರಿಗೆ ತಕ್ಕವಂತ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ದಲಿತರೇನಪ್ಪ ಅಂದ್ರೆ ಮಾಡಬೇಕು ಅಂತಕ್ಕಂಥದನ್ನ ಈ ಪತ್ರಿಕಾಗೋಷ್ಠಿ ಮೂಲಕ ಏನಪ್ಪ ಅಂದ್ರೆ ನಾನು ಆಗ್ರಹ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೀಗಾಗಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಪ್ರತಿಭಟನೆ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವ್ರಿಗೆ ಏನಪ್ಪ ಅಂತಂದರೆ ಈ ರೀತಿ ಇರ್ತಕ್ಕಂಥ ಒಂದು ಅಭಾಷೆ ಹೇಳಿಕೆ ಏನಪ್ಪ ಅಂದ್ರೆ ನಿಜಕ್ಕೂ ದಲಿತರಿಗೆ ಏನಂತಂದ್ರೆ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತಕ್ಕಂಥ ಭರವಸೆ ಏನಪ್ಪ ಅಂತಂದ್ರೆ ಈ ಸಂದರ್ಭದಲ್ಲಿ ಮೂಡ್ತಾ ಇದೆ. ಹೀಗಾಗಿ ಇವೆಲ್ಲ ವಿಷಯಗಳು ಸಂಬಂಧಪಟ್ಟಾಗೆ ಇಡೀ ದೇಶದಲ್ಲಿ ಒಂದು ರೀತಿ ಏನಪ್ಪ ಅಂದ್ರೆ ಪ್ರಜಾಪ್ರಭುತ್ವ, ಈ ದೇಶದಲ್ಲಿರ್ತಕ್ಕಂಥ ಚುನಾವಣೆ ಸಂಬಂಧಪಟ್ಟಾಗೆ ದೇಶದ ಬಗ್ಗೆ ಐಕ್ಯತೆ ಬಗ್ಗೆ ವಿರೋಧವಾಗಿ ಮಾಡ್ತಾ ಇರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಈ ದೇಶವನ್ನು ಬಿಟ್ಟ ನಂತರ ಏನಪ್ಪ ಅಂದ್ರೆ ಅಮೆರಿಕ ಆಗಿರ್ಬೋದು, ಬೇರೆ ಬೇರೆ ಪ್ರವಾಸ ಸಂದರ್ಭದಲ್ಲಿ ಆ ರೀತಿ ಇರ್ತಕ್ಕಂಥ ದೇಶ ವಿರೋಧಿ ಹೇಳಿಕೆ ನೀಡ್ತಕ್ಕಂಥದ್ದು ಏನಪ್ಪ ಅಂದ್ರೆ ನಿಜಕ್ಕೆ ಏನಪ್ಪ ಅಂದ್ರೆ ಭಾರತೀಯ ಜನತಾ ಪಾರ್ಟಿ SC Morcha ಕ್ಷಮಿಸೋದಿಲ್ಲ. ಅವ್ರ ವಿರುದ್ಧ ಏನಪ್ಪ ಅಂದ್ರೆ ಪ್ರತಿಭಟನೆ ಮಾಡೇ ಮಾಡುತ್ತಕ್ಕಂಥದ್ದನ್ನ ಮತ್ತು ಈ ಮೂಲಕ ಮಾನ್ಯ ಖರ್ಗೆ ಅವರಲ್ಲಿ, ಮಾನ್ಯ ಸಭಾಪತಿಯಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮಾನ್ಯ ಖರ್ಗೆ ಅವರೇ, ನೀವು ಈ ಕೂಡಲೇ ಏನಪ್ಪ ಅಂದ್ರೆ ರಾಹುಲ್ ಗಾಂಧಿ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ವಜಾ ಮಾಡ್ರಿ. ಯಾಕಂದ್ರೆ ನೀವು ದಲಿತರ ವಿರೋಧಿಯಾಗಿ ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿನೇ ನಿಮ್ಮ ಪಕ್ಷದಲ್ಲಿ ಇಟ್ಕೊಳ್ಳೋದ್ರಿಂದ ಪಕ್ಷಕ್ಕೆ ಮುಜುಗರ ಆಗುತ್ತೆ. ನೀವೊಬ್ಬ ರಾಷ್ಟ್ರೀಯ ಅಧ್ಯಕ್ಷರು, ಹೀಗಾಗಿ ಅವ್ರನ್ನ ಏನಪ್ಪ ಅಂದ್ರೆ ತಕ್ಷಣ ಪಕ್ಷದಿಂದ ಹೊರಗೆ ಹಾಕ್ರಿ. ಅದ್ರ ಮೂಲಕ ಮಾನ್ಯ ಸಭಾಪತಿಗಳು ಅವ್ರನ್ನ ಏನಪ್ಪ ಅಂತಂದ್ರೆ ಪಕ್ಷದಿಂದ ಏನಪ್ಪ ಅಂತಂದ್ರೆ ಅವ್ರು ಅಮಾನತ್ ಮಾಡಲಿ. ಮಾನ್ಯ ಸಭಾಪತಿ ಅವರು ಅವ್ರನ್ನೇನಪ್ಪ ಅಂದ್ರೆ ಅಮಾನತ್ ಮಾಡ್ಬೇಕಂತ ಅಂದ್ರೆ ಸಂಸತ್ ಸದಸ್ಯ ಸ್ಥಾನದಿಂದ ಅವರನ್ನ ಅಮಾನತ್ ಮಾಡ್ಬೇಕಂತಕ್ಕಂಥ ಈ ಮೂಲಕ ನಾನು ಸ್ಪೀಕರ್ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಸೊ ಹೀಗಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೀಲಿಕ್ಕೆ ತಾವೆಲ್ಲರೂ ಏನಪ್ಪ ಅಂದ್ರೆ ಈ ರೀತಿ ಸಹಕಾರ ಮಾಡಿದಿರಿ. ಸೊ ಅದೇ ರೀತಿ ಇನ್ನು ಏನಾದರೂ ಆ ವಿಷಯ ಸಂಬಂಧಪಟ್ಟಂಗೆ ಏನಾಯ್ತು ತಮ್ಮೆಲ್ಲ ಸಹಕಾರ ಇಲ್ಲ ಅಂತಕ್ಕಂಥದ್ದನ್ನ ನಂದು ಅಭಿಪ್ರಾಯ.
ಸರ್, ಈಗ ಮುನಿರತ್ನ ಅವ್ರ ಬಂಧನ ಆಗ್ಯದ, ಅದಕ್ಕೆ
ಯಾವುದೇ ಕಾರಣಕ್ಕೂ ನಾನು ಹೇಳ್ತಾ ಅದನ್ನ ದಲಿತರ ವಿರೋಧಿಯಾಗಿ ಹೇಳ್ತಕ್ಕಂಥ ಕೆಲಸ ಮಾಡಿದರೆ ಯಾವುದೇ ಕಾರಣಕ್ಕೂ ದಲಿತ ಸಂಘಟನೆಗಳು ದಲಿತರೇನಪ್ಪ ಅಂದ್ರೆ ಬಿಡೋದಿಲ್ಲ. ಈಗಾಗಲೇ ಪಾರ್ಟಿ ಏನಪ್ಪ ಅಂತಂದ್ರೆ ಅವ್ರ ಮೇಲೆ ಶಿಸ್ತು ಸಮಿತಿ ಏನಪ್ಪ ಅಂದ್ರೆ ಈಗಾಗಲೇ ನೋಟಿಸನ್ನು ಜಾರಿ ಕೊಟ್ಟಿದೆ. ಅವ್ರ ಮೇಲೆ ಯಾಕೆ ಹೇಳಿಕೆ ಕೊಟ್ಟಿದ್ದಾರೆ ಅಂತಕ್ಕಂಥ ದಲಿತರ ವಿರೋಧವಾಗಿ ಏನಪ್ಪ ಅಂದ್ರೆ ನಾವು ಆಡಳಿತ ಪಕ್ಷ ಇರಲಿ, ಯಾವುದೇ ಪಕ್ಷ ಇರಲಿ, ಯಾವುದೇ ಪ್ರಧಾನಮಂತ್ರಿ ಇರಲಿ, ಯಾವುದೇ ರಾಜ ಇರಲಿ, ಯಾರೇ ಇರಲಿ, ಮುನಿಸ್ವಾಮಿ ಇರಲಿ, ಯಾವುದೇ ಮುನಿಗಳೇ ಇರಲಿ, ಯಾವುದೇ ಕಾರಣಕ್ಕೆ ಏನಪ್ಪ ಅಂತಂದರೆ ದಲಿತರ ವಿರೋಧವಾಗಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಅಂತಕ್ಕಂಥದ್ದನ್ನ ಈ ಪತ್ರಿಕಾಗೋಷ್ಠಿ ಮೂಲಕ ಏನಪ್ಪ ಅಂತಂದರೆ ನಾನು ಅವ್ರಿಗೆ ಆಗ್ರಹ ಮಾಡ್ತಾ ಇದ್ದೀನಿ. ಸೊ ಹೀಗಾಗಿ ಏನಪ್ಪ ಅಂದರೆ ಭಾರತೀಯ ಜನತಾ ಪಾರ್ಟಿ SC Morcha, sorry, ಭಾರತೀಯ ಜನತಾ ಪಾರ್ಟಿ ಏನಪ್ಪ ಅಂದರೆ ಇವತ್ತು ರಾಜ್ಯದ ಶಿಸ್ತು ಸಮಿತಿ ಏನಂತಂದರೆ ನಮ್ಮ ಇವ್ರಿಗೆ ಏನಪ್ಪ ಅಂದ್ರೆ ನೋಟಿಸ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಯಾವ ಯಾವ ಕಾರಣಕ್ಕೆ ನೀವು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಬಗ್ಗೆ ಅವ್ರಿಗೆ ಹೇಳಿದ್ದಾರೆ.
ನಿಮ್ಮ ಅಭಿಪ್ರಾಯ ಏನಿದೆ?
ನನ್ನ ಅಭಿಪ್ರಾಯ ಅಂತಂದ್ರೆ ಬಹುತೇಕ ಇಡೀ ರಾಜ್ಯದಲ್ಲಿ ಏನಾದ ಯಾವ ರೀತಿ ಅದೇ ರೀತಿ ಇರ್ತಕ್ಕಂಥ ಯಾವುದಾದ್ರೂ ದಲಿತರ ವಿರೋಧವಾಗಿ ಯಾರಾದರೂ ಹೇಳಿಕೆ ಕೊಟ್ಟರೇನಪ್ಪ ಅಂದರೆ ನಾವು ಯಾವುದೇ ಕಾರಣಕ್ಕೂ ನಾವು ಏನಪ್ಪ ಅಂತಂದ್ರೆ ಅದನ್ನ ವಿರೋಧವಾಗಿ ಏನು ಕಡಾ ಖಂಡಿತವಾಗಿ ಅದನ್ನು ಟೀಕಿಸ್ತೀವಿ, ವಿರೋಧ ಮಾಡೇ ಮಾಡ್ತೀವಿ. ದಲಿತರ ವಿರೋಧವಾಗಿ ಯಾರಾದರೂ ಹೇಳಿಕೆಯನ್ನು ಕೊಟ್ಟರೆ ಕಡಾ ಖಂಡಿತವಾಗಿ ಏನಪ್ಪ ಅಂದ್ರೆ ನಾನು ಅದನ್ನು ವೈಯಕ್ತಿಕವಾಗಿ ಅದನ್ನು ವಿರೋಧ ಮಾಡೇ ಮಾಡ್ತೀನಿ.
ಅಲ್ಲ, ಅವ್ರಿಗೆ ಏನು ಶಿಕ್ಷೆ ಆಗಬೇಕು, ಅವ್ರಿಗೇನು ಅದನ್ನ ಆಗ್ರಹ
ಪಕ್ಷದ ವಲಯದಲ್ಲಿ ಪಕ್ಷದ ಶಿಸ್ತು ಸಮಿತಿ ಇದೆ, ಅವ್ರ ಹೇಳಿಕೆ ಸಂಬಂಧಪಟ್ಟಾಗ ಅಧ್ಯಯನ ಮಾಡುತ್ತೆ. ಪಕ್ಷದ ಶಿಸ್ತು ಸಮಿತಿ ಯಾವ ರೀತಿ ನಿರ್ಣಯ ಕೈಗೊಳ್ಳುತ್ತೋ ಅದು ಕೈಗೊಳ್ಳುತ್ತೆ ಏನಂತ ಆಕ್ಷನ್. ನಂದು ವೈಯಕ್ತಿಕ ಅಭಿಪ್ರಾಯ ಏನಪ್ಪ ಅಂದ್ರೆ ದಲಿತ ವಿರೋಧವಾಗಿ ಯಾರಾದರೂ ಹೇಳಿಕೆ ಕೊಟ್ಟರೆ ಅದನ್ನು ನಾನು ಕಡಾಖಂಡಿತವಾಗಿ ಅದನ್ನು ಖಂಡಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ಅವರು ಅಸಂವಿಧಾನಿಕ ಪದಗಳನ್ನು ಬಳಸಿದ್ದಾರೆ. ಇದು ಬಿಜೆಪಿಯ ಸಂಸ್ಕೃತಿಯನ್ನು ಬಿಂಬಿಸುತ್ತೆ ಅಂತಕ್ಕಂಥ ವಿಚಾರವನ್ನು ಕಾಂಗ್ರೆಸ್ನವರು ಪತ್ರಿಕಾಗೋಷ್ಠಿಯ ಮೂಲಕ ಬಿಜಾಪುರ ಜಿಲ್ಲೆಯ ಗುಬ್ಬೇವಾಡ ಅವರು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗಾಗಲೇ ಕಾಂಗ್ರೆಸ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿರ್ಬೋದೇನಂತ ತಕ್ಷಣ, ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿಯನ್ನೇ ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯ ಹೇಳಿಕೆಯನ್ನೇನಪ್ಪ ಅಂತಂದರೆ ಅದನ್ನು ಯಾವ ರೀತಿಯಾಗಿ ಹೇಳಿದ್ದಾನೆ, ಏನು ಹೇಳಿದ್ದಾನೆ ಅಂತಕ್ಕಂಥದ್ದನ್ನು ಅದು ಕೂಲಂಕುಷವಾಗಿ ಆ ವಿಷಯನೇನಪ್ಪ ಅಂತಂದರೆ ಸ್ಟಡಿ ಮಾಡಿ, ಅಕಸ್ಮಾತ್ ಏನಾದರೂ ದಲಿತ ವಿರೋಧವಾಗಿ ಏನಾದರೂ ಆ ರೀತಿ ಇರ್ತಕ್ಕಂಥ ಪದಗಳನ್ನ ಬಳಸಿದ್ರೆ ಏನಪ್ಪ ಅಂತಂದರೆ ಪಕ್ಷ ಅವ್ರ ಮೇಲೆ ಏನಪ್ಪ ಅಂತಂದರೆ 100% ಏನಾದ್ರು ಕ್ರಮ ಕೈಗೊಳ್ಳತಕ್ಕಂಥ ವಿಶ್ವಾಸ ಭರವಸೆ ನಮ್ಮಲ್ಲಿದೆ.
ಓಕೆ.
ಎಲ್ಲ ಮಾಧ್ಯಮದ ಸ್ನೇಹಿತರು
ಅಲ್ಲ, ಈಗ ರಾಹುಲ್ ಗಾಂಧಿ ಅವರನ್ನ ಪಕ್ಷದಿಂದ ತೆಗೆದು ಹಾಕಬೇಕು ಅಂತ ರಾಹುಲ್ ಗಾಂಧಿ ಅವರು ಪಕ್ಷದಿಂದ ತೆಗೆದು ಹಾಕಿದ್ರು ಖರ್ಗೆ ಅವರು, ಮತ್ತೆ ಅವ್ರೇನಾದ್ರು ಬಿಜೆಪಿಗೆ ಬಂದ್ರೆ ಹೆಂಗೆ ರಾಹುಲ್ ಗಾಂಧಿ ಅವರು?
ಯಾವುದೇ ಕಾರಣಕ್ಕೂ ಆ ರೀತಿ ಇರ್ತಕ್ಕಂಥ ಅವ್ರ ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು AICC president ಅವರು ಆ ರೀತಿ ಕ್ರಮ ಕೈಗೊಳ್ಳಿ, ಆಮೇಲೆ ಮುಂದೆ ಯೋಚನೆ ಏನು ಮಾಡ್ಬೇಕಂತಕ್ಕಂಥದ್ ಬಗ್ಗೆ ಪಕ್ಷದ ವಲಯದಲ್ಲಿ ಚರ್ಚೆ ಆಗುತ್ತೆ ಏನಂತಕ್ಕಂಥ ನೋಡೋಣ. ಏನಂತ ಫಸ್ಟ್ ಹೊರಗೆ ಹಾಕ್ಲಿ ಅವ್ರನ್ನ.
ಎಲ್ಲ ಮಾಧ್ಯಮದ ಸ್ನೇಹಿತರು
ಸಾಧ್ಯ ಇಲ್ಲ.
ಬನಾವಳೆ.
ಭಾರಿ ಐತಿ ಕ್ವಶನ್, ಭಾರಿ ಐತದ.